Hi guys, welcome back to my channel. So ಇವತ್ತು ನಾವು ವ್ಲಾಗು ಶುರು ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆನೇ ನಾನು ಮೆಂತ್ಯ ನೀರು ತೊಗೋತಾ ಇದ್ದೀನಿ. ಈ ಪ್ರಿವಿಯಸ್ ನೈಟೇ ನಾನು ಇದನ್ನು ನೀರಲ್ಲಿ ಹಾಕಿ ಸೋಕ್ ಮಾಡಿ ಇಟ್ಟಿದ್ದೆ. ಮೆಂತ್ಯನ ನೀರಲ್ಲಿ ಹಾಕಿ ಸೋಕ್ ಮಾಡಿಟ್ಟಿದ್ದೆ. ಸೊ ಬೆಳಗ್ಗೆನೇ ಆ ನೀರು ತೊಗೋತಾ ಇದ್ದೀನಿ. ಸೊ ನೀವು ಇದನ್ನು ಫಾಲೋ ಮಾಡಿ, ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಇದಾದಮೇಲೆ ನಾನು ಬ್ರೇಕ್ಫಾಸ್ಟಿಗೆ ಬ್ರೋಕನ್ ವೀಟ್ ದಲಿಯಾ ಅಥವಾ ಕಿಚಡಿ ಏನಾದರೂ ಹೇಳಿ, ಸೊ ಅದನ್ನು ಮಾಡಿದ್ದೆ. ಸೊ ಅದಕ್ಕೋಸ್ಕರ ಇವಾಗ ನಾನು ಇಲ್ಲಿ ಈರುಳ್ಳಿನ ಚಾಪ್ ಮಾಡ್ಕೋತಾ ಇದ್ದೀನಿ. ಸೊ ಮೊದಲಿಗೆ ಎಲ್ಲ ಚಾಪ್ ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ ಅಂದ್ಬಿಟ್ಟು ಬೆಳಗ್ಗೆ ಎದ್ದಿದ್ದೆ ನಾನು ಆ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಇನ್ನು ನೈಟಿಯಲ್ಲೇ ಇದ್ದೀನಿ, ನೈಟಿ <laughs> ಚೇಂಜ್ ಮಾಡಿಲ್ಲ. ಸೊ ಓಕೆ, ಇವಾಗ ಈರುಳ್ಳಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಚಾಪ್ ಮಾಡ್ಕೋತೀನಿ. ಬ್ರೋಕನ್ ವೀಟಲ್ಲಿ ನಾವು ತುಂಬ ವೆರೈಟೀಸ್ ಮಾಡ್ಬೋದು. ಸೊ ಬಿರಿಯಾನಿ ಕೂಡ ಮಾಡ್ಬೋದು, ವೆಜ್ ಬಿರಿಯಾನಿ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಪಲಾವ್ ಮಾಡ್ಬೋದು, ಈ ರೀತಿ ಕಿಚಡಿ ಮಾಡ್ಬೋದು, ಮತ್ತು ಪ್ಲೇನಾಗಿ ಕೂಡ ಬಾಯ್ಲ್ ಮಾಡಿಬಿಟ್ಟು ಸಾರು ಜೊತೆ ಕೂಡ ತಿನ್ಬೋದು, ಅದು ಕೂಡ ತುಂಬ ರುಚಿಯಾಗಿರುತ್ತೆ. ಸೊ ತುಂಬ ಅಂದರೆ ತುಂಬ ವೆರೈಟೀಸ್ ಮಾಡ್ಬೋದು. ಸೊ ನಾನು ಜಾಸ್ತಿ ಮಾಡೋದು ಒಂದು ಉಪ್ಪಿಟ್ಟು ಮಾಡ್ತೀನಿ, ಅದು ಬಿಟ್ಟರೆ ಕಿಚಡಿ ಮಾಡ್ತೀನಿ ಈ ಥರ. ಸೊ ಇವಾಗ ಈರುಳ್ಳಿನೆಲ್ಲ ಪಟ ಪಟ ಅಂತ ಚಾಪ್ ಮಾಡ್ಕೋತಾ ಇದ್ದೀನಿ. ಸೊ ನಾವು ಯಾವಾಗಲೂ ಚಪಾತಿ ಅಂಥದ್ದೇ ತಿಂತೀವಲ್ಲ, ಬ್ರೋಕನ್ ವೀಟ್ ಬಂದುಬಿಟ್ಟು ಅದು ಕೂಡ ಗೋಧಿನೇ. ಸೊ ಹಂಗಾಗಿ ಈ ಥರ ಡಿಫ್ರೆಂಟಾಗಿ ಕೂಡ ಮಾಡ್ಕೊಂಡು ತಿಂದರೆ ಇನ್ನೂ ರುಚಿಯಾಗಿರುತ್ತೆ. ಪ್ಲಸ್ ನಮಗೆ ಒಂದು ಡಿಫ್ರೆಂಟ್ ವೆರೈಟಿ ಬ್ರೇಕ್ಫಾಸ್ಟ್ ಸಿಕ್ಕಂಗೆ ಕೂಡ ಆಗುತ್ತೆ. ಹಾಗೆ ಇದು ವೆಯ್ಟ್ ಲಾಸ್ಗೆ ಕೂಡ ತುಂಬ ಹೆಲ್ದಿ ಮತ್ತು ಒಳ್ಳೆಯದು ಕೂಡ. ಇದ್ರ ಜೊತೆಗೆ ನಾವು ಹೇಗೂ ಬೇಳೆನ ಸೇರಿಸ್ತೀವಿ, ಹೆಸರು ಬೇಳೆನ ಸೇರಿಸ್ತೀನಿ. ಸೊ ಅದು full of proteins. So lentils ಎಲ್ಲ ತೊಗೊಳೋದ್ರಿಂದ ಹೆಲ್ತ್ಗೆ ಒಳ್ಳೆಯದು. ಸೊ ಯಾವುದಾದ್ರೂ ಒಂದು ರೀತಿಯಲ್ಲಿ ನಾವು ತೊಗೋಬೋದು. ಸೊ ನಾನು ಇಲ್ಲಿ ಹೆಸರು ಕಾಳನ್ನ ಹಾಕ್ತಾಯಿದ್ದೀನಿ, ಹೆಸರು ಬೇಳೆನ ಹಾಕ್ತಾಯಿದ್ದೀನಿ, ಸಾರಿ. ನೀವು ಹೆಸರು ಕಾಳು ಕೂಡ ನೆನೆಸ್ಬಿಟ್ಟು ಹಾಕ್ಬೋದು, ಅಥವಾ ಡೈರೆಕ್ಟಾಗೆ ಹಾಕ್ಬಿಟ್ಟು ಅದನ್ನು ಒಂದು 4ರಿಂದ 5 ವಿಸಿಲ್ ಕೊಟ್ಟರೆ ಅದು ಕೂಡ ಚೆನ್ನಾಗಿರುತ್ತೆ. ಸೊ ಆ ರೀತಿ ಕೂಡ ಮಾಡ್ಕೋಬೋದು. ಸೊ ಫುಲ್ ಒಳ್ಳೆ ಸೋರ್ಸ್ ಆಫ್ ಪ್ರೋಟೀನ್ಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ಒಗ್ಗರಣೆ ಹಾಕೋದಕ್ಕೆ ಒಂದು ಪ್ಯಾನ್ ಇಟ್ಟಿದ್ದೀನಿ, ಅದಕ್ಕೊಂಚೂರು ಎಣ್ಣೆನ ಹಾಕಿದ್ದೀನಿ. ಸೊ ಏನಂತಂದರೆ ಕಿಚನ್ ಮೇಕ್ ಓವರ್ ಮಾಡಿದ ಮೇಲೆ ಐಟಮ್ಸ್ ಎಲ್ಲ ಅದ್ಲು ಬದಲು ಆಗೋಗಿರೋದ್ರಿಂದ ನನಗೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಸೊ ನಾನು ಯೂಶ್ವಲಿ ಇದು ಒಂದು ಬಾಕ್ಸ್ ಇದೆ ನೋಡಿ, ಇದರಲ್ಲಿ ನಾನು ಡ್ರೈ ಸ್ಪೈಸಸ್ಸು, ಇನ್ನೊಂದು ಬಾಕ್ಸಲ್ಲಿ ಸಾಸಿವೆ ಜೀರಿಗೆ ಎಲ್ಲ ಇಡ್ತಾಯಿದ್ದೆ. ಸೊ ಅದೇ ಅಭ್ಯಾಸ ನೋಡಿ, ಅದಕ್ಕೆ ಅದನ್ನೇ ತೆಗಿತಾ ಇದ್ದೀನಿ. ಆಮೇಲೆ ರಿಯಲೈಸ್ ಆಯಿತು, ಸೊ ಇದರಲ್ಲಿ ಇಟ್ಟಿಲ್ಲ ನಾನು ಅಂತ. ಮೊದಲಿಗೆ ಒಂಚೂರು ಸೋಂಪು ಹಾಕ್ಕೊಂಡೆ, ಆಮೇಲೆ ಸಾಸಿವೆನ ಡಬ್ಬದಲ್ಲಿ ಹಾಕಿಟ್ಟಿದ್ದೆ, ಸೊ ಅದನ್ನೇ ತೆಗಿತಾ ಇದ್ದೀನಿ. ಸೊ ಈ ಥರ ನಿಮ್ಮ ಜೊತೆ ಯಾವತ್ತಾದರೂ ಆಗಿದೆಯಾ ಅನ್ನೋದನ್ನು ನನಗೆ ಕಮೆಂಟಲ್ಲಿ ಹೇಳಿ. ಸೊ ನಾವೇನಾದರೂ ಚೇಂಜ್ ಮಾಡೋಕ್ಕೆ ಹೋಗ್ತೀವಿ, ಬಟ್ ಅಭ್ಯಾಸದಿಂದ ಮತ್ತೆ ಕೈ ಅಲ್ಲಿಗೆ ಹೋಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಸೊ ಇವಾಗ ಸಾಸಿವೆನೆಲ್ಲ ಹಾಕಿ ಜೀರಿಗೆನ ಕೂಡ ಹಾಕಿದ್ದೀನಿ. ಹಾಗೆ ಈಗ ಈರುಳ್ಳಿ ಚಾಪ್ ಮಾಡ್ಕೊಂಡಿದ್ದೆ ನೋಡಿ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ.
ಈ ಬ್ರೇಕ್ಫಾಸ್ಟ್ ಬಂದು ತುಂಬ ಈಸಿ ಮತ್ತು ಬೇಗ ಮಾಡುವಂಥದ್ದು. ಹಾಗೆ ಕುಕ್ಕರಲ್ಲಿಟ್ಟರೆ ಅಂತೂ ಇನ್ನೂ ಬೇಗ ಆಗುತ್ತೆ. ಈಗ ಈರುಳ್ಳಿನೆಲ್ಲ ಫ್ರೈ ಮಾಡ್ಕೋತಾ ಇದ್ದೀನಿ. ನೀವು ಬೇಕಾದರೆ ಫ್ಲೇವರ್ಗೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ, ನಾನಿಲ್ಲಿ ಹಾಕಿಲ್ಲ. ನಿಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫ್ಲೇವರ್ ಇಷ್ಟ ಆಗುತ್ತೆ ಅಂತಂದರೆ ಅದು ಒಂದು ಅರ್ಧ ಸ್ಪೂನ್ ಆದರೂ ಹಾಕ್ಕೊಳ್ಳಿ, ಇನ್ನೂ ರುಚಿ ಜಾಸ್ತಿ ಇರುತ್ತೆ. ಈಗ ಟೊಮೆಟೊ ಹಾಕ್ಬಿಟ್ಟು ಟೊಮೆಟೊನೆಲ್ಲ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಈ ಕಪ್ಪಲ್ಲಿ ಸ್ವಲ್ಪ ಹೆಸರು ಬೇಳೆನ ತೊಗೋತಾ ಇದ್ದೀನಿ. ಒಂದು ಹಾಫ್ ಕಪ್ಪಷ್ಟು ಹೆಸರು ಬೇಳೆನ ತೊಗೋತಾ ಇದ್ದೀನಿ. ಸೊ ನೀವು ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಈ ಡಿಶ್ ಮಾಡೋ ಥರ ಇದ್ದರೆ ಹೆಸರು ಬೇಳೆನ ಒಂದು ಅರ್ಧ ಗಂಟೆ ಮುಂಚೆ ನೆನೆಸಿಡಿ, ಇನ್ನೂ ಚೆನ್ನಾಗಿರುತ್ತೆ. ಸೊ ನನಗೆ ಪ್ರೀ ಪ್ಲ್ಯಾನ್ಡ್ ಏನಿಲ್ಲ, ಯೋಚನೆ ಮಾಡ್ತಾ ಇದ್ದಂಗೆ ಬಂತು. ಸೊ ಹಾಗಾಗಿ ಹೆಸರುಬೇಳೆ ತೊಗೊಂಡು ಅದನ್ನು ವಾಶ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ಈಗ ಬ್ರೋಕನ್ ವೀಟ್ ಕೂಡ ಅಷ್ಟೇ, ಅರ್ಧ ಕಪ್ ಹೆಸರುಬೇಳೆ 1 ಕಪ್ಪಷ್ಟು ಬ್ರೋಕನ್ ವೀಟ್ ತೊಗೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಮಿಕ್ಸ್ ಮಾಡಿದ ಮೇಲೆ ಇಲ್ಲಿ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಈ ಖಾರದ ಪುಡಿ ನಾನು ಇದೇ ಫಸ್ಟ್ ಓಪನ್ ಮಾಡಿದ ಮೇಲೆ ಯೂಸ್ ಮಾಡ್ತಾ ಇರೋದು. ಹಾಗಾಗಿ ಅದು ಸ್ಪೈಸ್ ಲೆವೆಲ್ ಏನಿದೆ ಅಂತ ನನಗೆ ಗೊತ್ತಿಲ್ಲ, ತುಂಬ ಖಾರ ಇತ್ತು. ಸೊ ನೀವು ಈ ತಪ್ಪನ್ನ ಮಾಡಬೇಡಿ. ಫಸ್ಟ್ ಯಾವಾಗಲೂ ಸ್ವಲ್ಪ ಹಾಕ್ಬಿಟ್ಟು ಆಮೇಲೆ ಅದರ ಸ್ಪೈಸ್ ಲೆವೆಲ್ ತಿಳ್ಕೊಂಡ್ಮೇಲೆ ಜಾಸ್ತಿ ಕಮ್ಮಿ ಮಾಡೋದನ್ನು ಮಾಡ್ಬೋದು. ಸೊ ಈಗ ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮಗೆ ಅದ್ರ ಕಲರ್ ನೋಡಿದ್ರೇ ಗೊತ್ತಾಗ್ತಾಯಿದೆ ಎಷ್ಟು ಖಾರ ಹಾಕ್ಬಿಟ್ಟಿದ್ದೀನಿ ಅಂತ. ಸೊ ನೀವು ಈ ತಪ್ಪನ್ನ ಮಾಡಬೇಡಿ. ಸೊ ಇದನ್ನೆಲ್ಲ ಹಾಕಿದ ಮೇಲೆ ಕುಕ್ಕರ್ನ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಸುಮಾರು ಒಂದು 5ರಿಂದ 6 ವಿಸಿಲ್ ಕೊಟ್ಟೆ. ಅಷ್ಟೊತ್ತಿಗೆ ಪವರ್ ಹೋಯಿತು. ಸೊ ಹಾಗಾಗಿ ಹಾಗೆ ಶೂಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ಬ್ಯಾಕ್ ಟು ಬ್ಯಾಕ್ ವರ್ಕ್ ಇರೋದ್ರಿಂದ ಮತ್ತೆ ಡಿಲೇ ಮಾಡಬಾರ್ದು ಅಂದ್ಬಿಟ್ಟು. ಸೊ ಈಗ ಇದಕ್ಕೆ ಫೈನಲಾಗಿ ಕೊತ್ತಂಬರಿ ಸೊಪ್ಪು ಉದಿಸ್ಬಿಟ್ಟು ಮಿಕ್ಸ್ ಮಾಡಿದೆ. ಹಾಗೆ ನೋಡಿ ಈ ರೀತಿ ಕಾಣ್ತಾ ಇದೆ. ಸೊ ನಾನು ಸ್ವಲ್ಪ ಮಾವಿನಕಾಯಿನ ಕಟ್ ಮಾಡಿ ಉಪ್ಪು ಖಾರ ಹಾಕಿದ್ದೆ, ಅದನ್ನೇ ಸೈಡಿಗೆ ಇಟ್ಕೊಂಡಿದ್ದೀನಿ ಬ್ರೇಕ್ಫಾಸ್ಟ್ ಮಾಡೋಕ್ಕೆ. ಸೊ ಇದು ನನ್ನ ಬೆಳಗಿನ ಬ್ರೇಕ್ಫಾಸ್ಟ್ ಆಗಿತ್ತು. ಸೊ ಮಧ್ಯಾಹ್ನ ಇಲ್ಲಿ ಮಧ್ಯಾಹ್ನಕ್ಕೆ ಅಂತ ನಾನು ಮೊದಲೇ ಮಾಡಿಡ್ತಾ ಇರುವಂಥದ್ದು. ಸೊ ನಾನು ಇಲ್ಲಿ ಈರುಳ್ಳಿನ ಚಾಪ್ ಮಾಡಿ ಚಾಪರ್ಗೆ ಹಾಕ್ತಾಯಿದ್ದೀನಿ. ಈ ಚಾಪರ್ ತಂದು ತುಂಬ ದಿವಸ ಆಗಿತ್ತು, ಬಟ್ ನಾನು ಯೂಸೇ ಮಾಡ್ತಾ ಇರಲಿಲ್ಲ. ಸೊ ಸರಿ ಆಯಿತು, ಇವತ್ತಾದರೂ ಯೂಸ್ ಮಾಡೋಣ ಅಂತ ಅನ್ನಿಸ್ತು. ಹಾಗಾಗಿ ಇಲ್ಲಿ ಚಾಪರ್ನ ತೊಗೊಂಡು ಚಾಪರಲ್ಲಿ ಈರುಳ್ಳಿನ ಚಾಪ್ ಮಾಡ್ತಾಯಿದ್ದೀನಿ. ಮೊದಲಿಗೆ 1.5 ಈರುಳ್ಳಿನ ಹಾಗೆ ಕೈಯಲ್ಲಿ ಚಾಪ್ ಮಾಡಿದ್ದೆ. ಸೊ ಇದು ಬಂದುಬಿಟ್ಟು ರಾಗಿ ದೋಸೆಗೆ. ಸೊ ರಾಗಿ ದೋಸೆ ಆಗಲಿ ರೊಟ್ಟಿ ಆಗಲಿ ಅದಕ್ಕೆಲ್ಲ ಸಣ್ಣದಾಗಿ ಈರುಳ್ಳಿ ಚಾಪ್ ಆದರೆ ತುಂಬ ಚೆನ್ನಾಗಿರುತ್ತೆ. ಸೊ ಈ ಥರ ಐಟಮ್ಸ್ ಎಲ್ಲ ತೊಗೊಂಡು ಬಂದು ಯೂಸ್ ಮಾಡದೆ ಮನೇಲಿ ತುಂಬ ದಿವಸದಿಂದ ಇಡೋದು ಇದೆಲ್ಲ ನನಗೆ ಸ್ವಲ್ಪ ರೂಢಿ. ತುಂಬ ದಿವಸ ಆಯಿತು ತಂದು. ನಾನು ಇದನ್ನು ತುಂಬ ಒಕೇಶ್ನಲಿ ಯಾವಾಗಾದ್ರೂ ರೊಟ್ಟಿ ಮಾಡಿದಾಗ ಅಷ್ಟೇ ಯೂಸ್ ಮಾಡ್ತೀನಿ. ಸೊ ನೀವು ಈ ಥರ ಯಾವುದಾದ್ರು ಪ್ರಾಡಕ್ಟ್ಸ್ ತೊಗೊಂಡು ಬಂದು ಯೂಸ್ ಮಾಡದೆ ಮನೇಲಿಟ್ಟು ಮನೇಲಿ ಬೈಸ್ಕೊಂಡಿದ್ದೆಲ್ಲ ಇದೆಯಾ? ಸೊ ನಾನು ಇಂಥದ್ದೆಲ್ಲ ತುಂಬ ಮಾಡ್ತಾ ಇರ್ತೀನಿ. ಆ ಥರ ಎಕ್ಸ್ಪೀರಿಯನ್ಸ್ ನಿಮಗೇನಾದರೂ ಇದ್ದರೆ ದಯವಿಟ್ಟು ಕಮೆಂಟಲ್ಲಿ ಹೇಳಿ. ಸೊ ಇವಾಗ ಫ್ರಿಜ್ಜಲ್ಲಿ ಬಂದು ಏನೇನು ತರಕಾರಿ ಬೇಕು ನೋಡಿ ಅದನ್ನೆಲ್ಲ ತೊಗೊಳ್ತಾ ಇದ್ದೀನಿ.
ಸೊ ಇವಾಗ ಎಲ್ಲ ಒಟ್ಟಿಗೆ ತೊಗೊಂಡೋಗಿ ಇಟ್ಕೊಂಡ್ರೆ ಬೇಗ ಬೇಗ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೆಟೊ ಹಾಗೆ ಕ್ಯಾಪ್ಸಿಕಮ್ ಕೂಡ ಇತ್ತು. ಸೊ ಅದನ್ನು ಕೂಡ ತೊಗೊಂಡಿದ್ದೀನಿ. ಕ್ಯಾಪ್ಸಿಕಮ್ ಎಲ್ಲ ಚಾಪ್ ಮಾಡಿ ಒಂದು ಪ್ಲೇಟಿಗೆ ಹಾಕೋತಾ ಇದ್ದೀನಿ. ಹಾಗೆ ಟೊಮೆಟೊ ಕೂಡ. ಸೊ ಟೊಮೆಟೊ ಮಧ್ಯ ಭಾಗ ಏನಿದೆ ನೋಡಿ, ಅದು ನಾನು ಯೂಶ್ವಲಿ ತೆಗಿತೀನಿ, ಅದು ಹೆಲ್ತಿಗೆ ಒಳ್ಳೆಯದಲ್ಲ ಅಂತಾರೆ, ಹಂಗಾಗಿ. ಸೊ ಇವಾಗ ನಾನು ಆಲೂ ಮತ್ತು ಕ್ಯಾಪ್ಸಿಕಮ್ ಹಾಕ್ಬಿಟ್ಟು ಕರಿ ಮಾಡ್ತಾಯಿದ್ದೀನಿ. ಸೊ ಏನು ಡಯಟ್ ಮಾಡ್ತೀನಿ ಅಂತೀರಾ, ಆಲೂಗಡ್ಡೆ ಎಲ್ಲ ಯೂಸ್ ಮಾಡ್ತಾಯಿದ್ದೀರಾ ಅಂತ ಅಂದ್ಕೋಬೇಡಿ. ಯಾವಾಗೂ ನಮ್ಮ ಬಗ್ಗೆ ಯೋಚನೆ ಮಾಡಿದರೆ ಸಾಕಾಗಲ್ಲ ಅಲ್ಲ, ನನಗೆ ಮಗ ಬೇರೆ ಇದ್ದಾನೆ. ಸೊ ಅವನ ಬಗ್ಗೆ ನಾನು ಯೋಚನೆ ಮಾಡಬೇಕಾಗತ್ತೆ. ಸೊ ಆಲೂಗಡ್ಡೆ ನಾನು ಯೂಸ್ ಮಾಡ್ತಾ ಇರಲಿಲ್ಲ ತುಂಬ ದಿವಸದಿಂದ. ಸೊ ಅವನು, ಮಮ್ಮಿ ಆಲೂಗಡ್ಡೆದೇ ಏನು ಮಾಡ್ತಾ ಇಲ್ಲ ಅಲ್ಲ ನೀನು, ಸ್ವಲ್ಪ ನಮಗೂ ಮಾಡಿಕೊಡು ಅಂತ ಕೇಳ್ತಾ ಇದ್ದ. ಹಾಗಾಗಿ ಆಲೂಗಡ್ಡೆ ಗ್ರೇವಿ ಮಾಡ್ತಾಯಿದ್ದೀನಿ. ಒಂಚೂರು ಎಣ್ಣೆ ಹಾಕಿ, ಸಾಸಿವೆ ಜೀರಿಗೆ ಹಾಕಿ, ಈರುಳ್ಳಿ ಹಾಕ್ಬಿಟ್ಟು ಫ್ರೈ ಮಾಡಿ, ಜೊತೆಗೆ ಉದ್ದುದ್ದಕ್ಕೆ ಚಾಪ್ ಮಾಡಿಟ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿ ಫ್ರೈ ಮಾಡಿದ್ದೀನಿ. ಈಗ ಇದಕ್ಕೆ ಟೊಮೆಟೊನ ಸೇರಿಸ್ಬಿಟ್ಟು ಫ್ರೈ ಮಾಡ್ತೀನಿ. ಸೊ ನನಗೆ ಟೊಮೆಟೊ ಇಲ್ಲ ಅಂತಂದರೆ ಯಾವ ಡಿಶ್ ಕೂಡ ಕಂಪ್ಲೀಟ್ ಅಂತ ಅನಿಸಲ್ಲ. ಸ್ವಲ್ಪ ಆದರೂ ಇರಬೇಕು, ಎಷ್ಟೇ ಬೆಲೆ ಆದರೂ ನನಗೆ ಅಟ್ಲೀಸ್ಟ್ ಒಂದು ಟೊಮೆಟೊ ಆದರೂ ಇರಬೇಕು. ಸೊ ಅದು ನನಗೆ ರೂಢಿ ಆಗಿಬಿಟ್ಟಿದೆ. ಟೊಮೆಟೊ ಎಲ್ಲ ಹಾಕಿದ ಮೇಲೆ ಸ್ವಲ್ಪ ಉಪ್ಪನ್ನ ಹಾಕಿದ್ದೀನಿ. ಸೊ ಉಪ್ಪನ್ನ ಹಾಕ್ಬಿಟ್ಟು ಫ್ರೈ ಮಾಡಿದ್ದೀನಿ. ಈ ಕಡೆ ಅದು ಫ್ರೈ ಆಗ್ತಾ ಇರೋ ಟೈಮಲ್ಲಿ ಒಂದು ಬೌಲಿಗೆ ಅಕ್ಕಿ ಹಸಿಟ್ಟನ್ನ ಹಾಕೋತಾ ಇದ್ದೀನಿ. ಹಾಗೆ ರಾಗಿ ಹಸಿಟ್ಟು ಕೂಡ ಹಾಕೋತಾ ಇದ್ದೀನಿ. ಇದು ಬಂದು ರಾಗಿ ದೋಸೆಗೆ. ಸೊ ಇನ್ಸ್ಟೆಂಟಾಗಿ ರಾಗಿ ದೋಸೆ ಈ ರೀತಿ ಮಾಡ್ಕೋಬೋದು. ಸೊ ಹೆಲ್ದಿ ವರ್ಷನ್ ಕೂಡ ತುಂಬ ಚೆನ್ನಾಗಿ ಇತ್ತು, ಟೇಸ್ಟ್ ವೈಸ್ ಕೂಡ. ಸೊ ಇವಾಗ ರಾಗಿ ಹಿಟ್ಟನ್ನೆಲ್ಲ ಹಾಕ್ಬಿಟ್ಟು ಒಂದು ಸತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಎರಡು ರಾಗಿ ಹಸಿಟ್ಟು ಹಾಗೆ ಅಕ್ಕಿ ಹಸಿಟ್ಟನ್ನ. ಸೊ ನೆಕ್ಸ್ಟ್ ನಾನು ಇದಕ್ಕೆ ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡ್ತೀನಿ. ಸೊ ರುಚಿಗೆ ಎಷ್ಟು ಬೇಕೋ ನೋಡಿ ಅಷ್ಟು ಪುಡಿ ಉಪ್ಪು ನಾನೇ ಹಾಕ್ತಾಯಿದ್ದೀನಿ. ಕಲ್ಲುಪ್ಪು ಕರ್ಗಕ್ಕೆ ಲೇಟ್ ಆಗುತ್ತೆ ಅಂದ್ಬಿಟ್ಟು. ಸಾಲ್ಟ್ ಎಲ್ಲ ಹಾಕಿದ ಮೇಲೆ ಒಂದು ಸತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಆ ಕಡೆ ಗ್ರೇವಿನ ಕೂಡ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಆಲೂಗಡ್ಡೆನ ಸೇರಿಸ್ತಾ ಇದ್ದೀನಿ. ಆಲೂಗಡ್ಡೆ ಮೊದಲೇ ಚಾಪ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇವಾಗ ಆಲೂಗಡ್ಡೆನೆಲ್ಲ ಹಾಕಿದ ಮೇಲೆ ಒಂದು ಸತಿ ಮಿಕ್ಸ್ ಮಾಡ್ಕೋತಾ ಇರೋದು. ಸೊ ಮನೇಲಿದ್ಮೇಲೆ ಮಕ್ಕಳಿಗೆ ಇಷ್ಟ ಆಗಿರುವಂಥದ್ದು ಮಾಡಿಕೊಡ್ಲೇಬೇಕಲ್ಲ. ಆಲೂಗಡ್ಡೆ ಅನ್ನೋದು ಎಲ್ಲ ಮಕ್ಕಳಿಗೂ ಫೇವ್ರೇಟ್ ಆಗಿರುವಂಥ ಒಂದು ತರಕಾರಿ ಅಂತ ಹೇಳ್ಬೋದು. ಸೊ ಇವಾಗ ಅದಕ್ಕೊಂಚೂರು ನೀರು ಹಾಕಿಬಿಟ್ಟು ಹಾಗೆ ಅರಿಶಿನ ಪುಡಿ ಕೂಡ ಹಾಕ್ತಾಯಿದ್ದೀನಿ. ಸೊ ಅದನ್ನು ಹಾಕಿ ಈಗ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಈಗ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಈಗ ಇದಕ್ಕೆ ರಾಗಿ ದೋಸೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಹಸಿಮೆಣಸಿನ್ಕಾಯಿ ಮತ್ತು ಚಾಪ್ ಮಾಡ್ಕೊಂಡಿದ್ದೆ ನೋಡಿ ಚಾಪರಲ್ಲಿ ಈರುಳ್ಳಿ, ಅದನ್ನು ಸೇರಿಸ್ತಾ ಇದ್ದೀನಿ. ಅದನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಸ್ಪೂನಲ್ಲೇ.
ಸೊ ಆ್ಯಕ್ಚುಲಿ ನಾನು ಏನು ಅಂದ್ಕೊಂಡೆ ಅಂದರೆ, ರೊಟ್ಟಿ ಮಾಡೋಣ, ರಾಗಿ ರೊಟ್ಟಿ ತಿಂದು ತುಂಬ ದಿವಸ ಆಯ್ತಲ್ಲ ಅಂತ ಅಂದ್ಕೊಂಡೆ. ಬಟ್ ಆಮೇಲೆ ಅನ್ನಿಸ್ತು ಬಟರ್ ಪೇಪರ್ ಇರಲಿಲ್ಲ, ಹಂಗಾಗಿ ಸುಮ್ಮನೆ ಆಗಿಬಿಟ್ಟೆ. ಸೊ ದೋಸೆ ಮಾಡೋಣ ಅಂದ್ಬಿಟ್ಟೆ ಮೊಸರನ್ನ ಹಾಕ್ತಾಯಿದ್ದೀನಿ. ಸೊ ಮೊಸರನ್ನ ಹಾಕಿದ್ರೆ ಹುಳಿ ಚೆನ್ನಾಗಿ ಬರುತ್ತೆ, ಹಾಗಾಗಿ ಮೊಸರನ್ನ ಹಾಕ್ಬಿಟ್ಟು ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ಸ್ಪೂನಲ್ಲಿ. ಸೊ ಸ್ಪೂನಲ್ಲಿ ಪ್ರಾಪರಾಗಿ ಮಿಕ್ಸ್ ಆಗದೆ ಇರೋದಕ್ಕೆ ಮತ್ತು ಕೈ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಫಸ್ಟು ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಆಮೇಲೆ ಇದಕ್ಕೆ ಎಷ್ಟು ನೀರು ಬೇಕು ನೋಡಿ, ದೋಸೆ ಹಿಟ್ಟು ಹಿಂಡೋದಕ್ಕೆ ಅಷ್ಟು ನೀರನ್ನ ತಗೋತಾ ಇದ್ದೀನಿ. ಹಾಗೆ ನೀರಿನ ದಾಹ ಕೂಡ ತುಂಬ ಆಗಿದೆ, ತುಂಬ ಸೆಕೆ ಕೂಡ, ಹಂಗಾಗಿ ನೀರಂತೂ ಎಷ್ಟು ಕುಡಿದ್ರೂ ಸಾಕಾಗಲ್ಲ ಅಂತ ಅನ್ನಿಸ್ತೆ, ಹಂಗಾಗಿ ನೀರನ್ನ ಕುಡಿತಾ ಇದ್ದೆ. ಈಗ ನೋಡಿ, ದೋಸೆ ಹಿಟ್ಟಿನ ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟ್ ಹಾಕಿ ಮುಚ್ಚಿಟ್ಟಿದ್ದೀನಿ. ಗ್ರೇವಿ ಆಗೋಷ್ಟೊತ್ತಿಗೆ ಒಂದು 5-10 ಮಿನಿಟ್ಸ್ ಒಳಗಡೆ ಅದು ಕೂಡ ರೆಡಿ ಆಗುತ್ತೆ ಅಂದ್ಬಿಟ್ಟು ಈಗ ಆಲೂಗಡ್ಡೆನ ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟು ನಾನು ಇದಕ್ಕೆ ಸ್ವಲ್ಪ ಸಾಂಬಾರು ಪೌಡರ್ನ ಹಾಕ್ತಾಯಿದ್ದೀನಿ. ಇದು ಹೋಮ್ ಮೇಡ್ ಸಾಂಬಾರು ಪೌಡ್ರ್ ಆಗಿರೋದ್ರಿಂದ ಜಾಸ್ತಿ ಏನು ಸ್ಪೈಸ್ ಇಲ್ಲ. ಹಾಗೆ ಇಲ್ಲಿ ಧನಿಯಾ ಪೌಡರ್ ಕೂಡ 1 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಹಾಗೆ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ನನಗೆ ಇದು ಬೆಳಗ್ಗೆ ಮಾಡಿದ್ದೆ ನೋಡಿ, ಚಿಲ್ಲಿ ಪೌಡ್ರು ಜಾಸ್ತಿ ಸ್ಪೈಸಿ ಇತ್ತು, ಹಂಗಾಗಿ ಇವಾಗ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಸೊ ಎಷ್ಟು ಬೇಕೋ ಅಷ್ಟು, 1 ಸ್ಪೂನಷ್ಟು ಹಾಕಿದೆ. ಹಾಗೆ ಇಲ್ಲಿ ಜೀರಾ ಪೌಡ್ರು ಮತ್ತು ಪೆಪ್ಪರ್ ಪೌಡರ್ನ ಕೂಡ ಹಾಕ್ತಾಯಿದ್ದೀನಿ. ಇದು ಬಂದು ಕಲೌಂಜಿ ಪೌಡರ್. ಕಲೌಂಜಿ ಅಂದರೆ ಬ್ಲ್ಯಾಕ್ ಜೀರಾ ಅಂತ ಹೇಳ್ತಾರೆ. ಸೊ ಅದನ್ನು ಕೂಡ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ವೆಯ್ಟ್ ಲಾಸ್ಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ಸೊ ಬರೀ ಅದನ್ನೇ ನೀರಲ್ಲಿ ಹಾಕ್ಕೊಂಡು ಕುಡಿದ್ರೆ ಇನ್ನು ಬೇಗ ವೆಯ್ಟ್ ಲಾಸ್ ಆಗ್ತೀವಿ. ಸೊ ಮನೇಲಿರೋರ್ಗೆಲ್ಲರಿಗೂ ಒಂದು ಹೆಲ್ತ್ ಬೆನಿಫಿಟ್ ಇರಲಿ ಅಂದ್ಬಿಟ್ಟು ಅದನ್ನು ಕೂಡ ಹಾಕಿಬಿಟ್ಟು ಗ್ರೇವಿ ಮಾಡ್ತಾಯಿದ್ದೀನಿ. ಸೊ ಅದನ್ನೆಲ್ಲ ಹಾಕಿ ಈಗ ಕ್ಯಾಪ್ಸಿಕಮ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಕ್ಯಾಪ್ಸಿಕಮ್ನ ಯಾವಾಗಲೂ ಲಾಸ್ಟಲ್ಲಿ ಹಾಕಬೇಕು, ಮೊದಲೇ ಹಾಕಿದರೆ ಆ ಕ್ರಂಚಿನೆಸ್ ಹೋಗಿಬಿಡುತ್ತೆ, ಮತ್ತು ತಿನ್ನಬೇಕು ಅಂತ ಅನ್ಸೋದಿಲ್ಲ. ಹಂಗಾಗಿ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಕೊಕೊನೆಟ್ ಮಿಲ್ಕ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನೀವು ಬೇಕಾದರೆ ಕೊಕೊನೆಟ್ ಮಿಲ್ಕ್ ಹಾಕ್ಕೊಳ್ಳಿ, ಅಥವಾ ನಾರ್ಮಲ್ ನಾವು ಕಾಫಿ ಟೀಗೆ ಹಾಲು ಯೂಸ್ ಮಾಡ್ತೀವಿ ನೋಡಿ, ಆ ಹಾಲು ಕೂಡ ಹಾಕ್ಕೋಬೋದು. ಅದು ಕೂಡ ಇನ್ನೂ ಟೇಸ್ಟಿಯಾಗಿರುತ್ತೆ. ಸೊ ನಿಮಗೆ ಯಾವ್ದು ಇಷ್ಟ ನೋಡಿ ಅದನ್ನು ಹಾಕ್ಕೊಳ್ಳಿ. ಸೊ ನಾನು ಕೊಕೊನೆಟ್ ಮಿಲ್ಕ್ ಹಾಕ್ತಾಯಿದ್ದೀನಿ. ಕೊಕೊನೆಟ್ ಮಿಲ್ಕ್ ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರನ್ನ ಕೂಡ ಆ್ಯಡ್ ಮಾಡಿ ಈಗ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಈಗ ಗ್ರೇವಿ ಕಂಪ್ಲೀಟಾಗಿ ರೆಡಿ ಆಗಿದೆ. ನಾನು ಇದಕ್ಕೆ ಫೈನಲ್ಲಾಗಿ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಬಿಟ್ಟು ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಗ್ರೇವಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ನೀವು ಯಾರಾದ್ರು ಟ್ರೈ ಮಾಡೋಂಗಿದ್ರೆ ಖಂಡಿತ ಟ್ರೈ ಮಾಡಿ.
ಸೊ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಕ್ಲೋಸ್ ಮಾಡಿದ ಮೇಲೆ ಒಂದು ಸತಿ ನೀಟಾಗಿ ಅಡುಗೆ ಮನೆಯನ್ನೆಲ್ಲ ಒರೆಸ್ಕೋತೀನಿ, ಯಾಕಂದರೆ ಎಣ್ಣೆ ಎಲ್ಲ ಸಿಡ್ದಿರುತ್ತಲ್ಲ. ಸೊ ಇವಾಗ ಹೊಸ ಕಿಚನ್ ಬೇರೆ, ಆಗಾಗ ಕ್ಲೀನ್ ಮಾಡ್ತಾ ಇರಬೇಕು, ಹಾಗೆ ಮೇಂಟೈನ್ ಮಾಡಬೇಕು ಅಂತಂದರೆ. ಸೊ ಹಂಗಾಗಿ ಆಗಾಗ ಒರೆಸ್ಕೋತಾ ಇರ್ತೀನಿ. ತುಂಬ ಗಲೀಜಾಗ್ಬಿಟ್ರೆ ಆಮೇಲೆ ಮೇಂಟೈನ್, I mean, clean ಮಾಡೋದು ಕಷ್ಟ ಆಗಿಬಿಡುತ್ತೆ. ಹಂಗಾಗಿ ಈಗ ನಾನು ರಾಗಿ ದೋಸೆ ಹಾಕೋದಕ್ಕೆ ತವಾನ ಇಟ್ಬಿಟ್ಟು ಆಯಿಲ್ ಸ್ಪ್ರೇ ಮಾಡ್ತಾಯಿದ್ದೀನಿ. ಸೊ ನಾನು ಗ್ರೇವಿ ಮಾಡೋ ಟೈಮಲ್ಲಿ ಇದು ಚೆನ್ನಾಗಿ ನೆಂದು ಸ್ವಲ್ಪ ಉಬ್ಬಿದೆ ಕೂಡ. ಮತ್ತು ಮೊಸರು ಹಾಕಿರ್ತೀವಲ್ವ, ಹುಳಿ ಮೊಸರು ಹಾಕಿದ್ದೆ. ಸೊ ಹಿಟ್ಟು ಕೂಡ ಫರ್ಮೆಂಟ್ ಆಗಿತ್ತು, ಜಾಸ್ತಿ ಏನಿಲ್ಲ. ಸೊ ಎಷ್ಟು ಬೇಕೋ ಅಷ್ಟು ಆಗಿತ್ತು. ಸೊ ಈಗ ಇದನ್ನು ತವಾ ಮೇಲೆ ಹಾಕ್ಬಿಟ್ಟು ದೋಸೆನ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ರೊಟ್ಟಿ ಕೂಡ ಮಾಡ್ಕೊಳ್ಳಿ, ಬಟರ್ ಪೇಪರ್ ಯೂಸ್ ಮಾಡಿ. ಆದರೆ ನೀರನ್ನ ಕಮ್ಮಿ ಹಾಕ್ಬಿಟ್ಟು ನೀವು ಚಪಾತಿ ಹಿಟ್ಟಿನ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಇಲ್ಲಿ ರಾಗಿ ದೋಸೆ ರೆಡಿಯಾಗಿದೆ. ನಾನು ಗ್ರೇವಿನ ಬೆಳಗ್ಗೆನೇ ರೆಡಿ ಮಾಡಿಟ್ಕೊಂಡೆ. ದೋಸೆ ಮಾತ್ರ ಮಧ್ಯಾಹ್ನ ಊಟ ಮಾಡ್ತೀವಿ ನೋಡಿ, ಆ ಟೈಮಲ್ಲಿ ನಾನು ದೋಸೆನ ಹಾಕ್ತಾಯಿದ್ದೀನಿ. ಇಷ್ಟೇ ಅಲ್ಲ, ರೈಸ್ ಕೂಡ ಮಾಡಿದ್ದೆ. ಸೊ ನಮ್ಮ ಯಜಮಾನರು ಯಶಿಗೆಲ್ಲ ರೈಸ್ ಬೇಕಲ್ವ, ಸೊ ಅವರು ದೋಸೆ ತಿನ್ನೋದಿಲ್ಲ. ಬಟ್ ಏನಾಯಿತು ಅಂದರೆ, ನೈಟಿಗೆ ನಾನು ದೋಸೆ ಹಿಟ್ಟು ಉಳಿದಿತ್ತು ಅಂತ ಹಾಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಅವರು ಸರಿ ಮಾಡಿಕೊಡು, ಹೇಗೆ ಮಾಡಿದ್ಯಾ ನೋಡೋಣ ಅಂದ್ಬಿಟ್ಟು ಹೇಳಿದ್ರು. ಅವ್ರಿಗೆ ಈ ಥರ ಹೆಲ್ದಿಯಾಗಿರೋದೆಲ್ಲ ಸ್ವಲ್ಪ ಇಳಿಯೋದಿಲ್ಲ. ಅವರು ಮತ್ತು ಅವ್ರ ಮಗ ಎಲ್ಲ ಒಂದೇ ಥರ. ಸೊ ಆಯಿತು ಅಂದ್ಬಿಟ್ಟು ಮಾಡಿಕೊಟ್ಟೆ. ಸೊ ಅವ್ರಿಗೆ ತುಂಬ ಇಷ್ಟ ಆಗಿಬಿಟ್ಟು ಅವರು ಸ್ವಲ್ಪ ಏನು ಹೇಳ್ತಾರೆ, ನಾರ್ಮಲಾಗಿ ಎರಡು ದೋಸೆ ತಿನ್ನೋ ಜಾಗದಲ್ಲಿ ಮೂರು ದೋಸೆ ತಿಂದರು. ಸೊ ನಾ ಇನ್ನೂ ಸ್ವಲ್ಪ ನೀರು ಹಾಕ್ಬಿಟ್ಟು ಇನ್ನೊಂದು ಚೂರು ತೆಳ್ಳಗೆ ಕೂಡ ಮಾಡಿದ್ದೆ. ಸೊ ಇವಾಗ ನೋಡಿ, ರೆಡಿಯಾಗಿದೆ ಗ್ರೇವಿ ಮತ್ತು ರಾಗಿ ದೋಸೆ. ಸೊ ನೀವು ಯಾರಾದರೂ ಈ ಥರ ಟ್ರೈ ಮಾಡೋಂಗಿದ್ರೆ ಖಂಡಿತ ಟ್ರೈ ಮಾಡಿ. ಸೊ ಆ ಮೊದಲನೇ ದೋಸೆ ಏನಿದೆ ನೋಡಿ, ಅದು ನಮ್ಮ ಅಕ್ಕ ಕೊಟ್ಟೆ. ಸೊ ಅದಾದಮೇಲೆ ನೆಕ್ಸ್ಟ್ ಮಾಡಿಕೊಂಡು ಅವಳಿಗೆ ಒಂದು ಎರಡು ದೋಸೆ, ನನಗೆ ಒಂದು ಎರಡು ದೋಸೆ ಮಾಡಿಕೊಂಡು ನಾನು ಅವಳು ಇಬ್ಬರು ಲಂಚ್ ಮಾಡ್ಕೊಂಡ್ವಿ. ಯಶಿಗೆ ರೈಸು ಮತ್ತು ಆಲೂ ಗ್ರೇವಿ ಹಾಕಿ ಕೊಟ್ಟೆ. ಯಶ್ ಇವಾಗ ಹೊಸ ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಅವನಿಗೆ ತಿನ್ನಿಸ್ಬೇಕು, ತಿಂದ್ರೇ ತಿನ್ನೋದು, ಆ ಥರ ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಇಲ್ಲ ಅಂತಂದರೆ ಹಾಗೇ ಇರ್ತಾನೆ, 4 ಆಗಲಿ 5 ಆಗಲಿ ಹಾಗೇ ಇರ್ತಾನೆ. ಸೊ ಗ್ರೇವಿ ಹಾಕ್ಬಿಟ್ಟು ಅವನಿಗೆ ನಾನು ಊಟ ಮಾಡಿಸ್ಬಿಟ್ಟು ಆಮೇಲೆ ನಾನು ಕೂಡ ಊಟ ಮಾಡಿಕೊಂಡೆ. ಸೊ ಇದಾಗಿತ್ತು ನನ್ನ ಇವತ್ತಿನ ಸಿಂಪಲ್ ಆದ ಡೇ ರೊಟೀನ್. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ಭೇಟಿ ಆಗ್ತೀನಿ. Until then, take care, bye.